ಖೇಲೋ ಇಂಡಿಯಾ ಖೇಲೋ ಇಂಡಿಯಾ ಕೇಂದ್ರ ಸರ್ಕಾರವು ಯುವಜನರ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವರ್ಧನೆಗೆ ರೂಪಿಸಿದ ಒಂದು ಯೋಜನೆ. ಯಾವಾಗಲೂ ಯುವಜನ ಕೇಂದ್ರಿತವಾದ ಸದೃಢ ಭಾರತದ ಕನಸನ್ನು ಕಂಡವರು. ಅದಕ್ಕಾಗಿ ಅವರು ಖೇಲೋ ಇಂಡಿಯಾ ಯೋಜನೆಯನ್ನು ಅನುಷ್ಠಾನಗೊಳಿಸಿದರು. ಈ ಯೋಜನೆಯಡಿ Shivamogga ದ ವಾಜಪೇಯಿ ಬಡಾವಣೆಯಲ್ಲಿ ಬಹು ಉದ್ದೇಶದ ಒಳಾಂಗಣ ಕ್ರೀಡಾಂಗಣವನ್ನು ನಿರ್ಮಿಸಲು ಕೇಂದ್ರ ಸರ್ಕಾರದಿಂದ Shivamogga ಲೋಕಸಭಾ ಕ್ಷೇತ್ರದ ಸಂಸದ ಶ್ರೀ ಬಿವೈ Raghavendra ಅವರು ಹನ್ನೊಂದು ಪಾಯಿಂಟ್ ಎಂಟು ಮೂರು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿಸಿಕೊಂಡಿದ್ದಾರೆ. ಸುಸಜ್ಜಿತವಾದ ಬಹು ಉದ್ದೇಶದ ಒಳಾಂಗಣ ಕ್ರೀಡಾಂಗಣವನ್ನು ನಿರ್ಮಿಸಿದರೆ ಈ ಕ್ಷೇತ್ರ ವ್ಯಾಪ್ತಿಯ ಯುವ ಜನರಿಗೆ ಆಟವಾಡಲು ಮತ್ತು ಸದೃಢವಾಗಿ ಇರಲು ಅನುಕೂಲವಾಗುತ್ತದೆ ಎಂದು ಸಂಸದ ಶ್ರೀ ಬಿವೈ Raghavendra ಅವರು ಅಂದುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಅಂದಾಜು ಪತ್ರಿಕೆಯು ಕೇಂದ್ರ ಕ್ರೀಡಾ ಸಚಿವಾಲಯದ ಅನುಮೋದನೆ ಹಂತದಲ್ಲಿ ಇದ್ದು, ಇನ್ನೇನು ಶೀಘ್ರದಲ್ಲಿಯೇ ಅನುಮೋದನೆ ಸಿಗಲಿದೆ ಎಂದು ಅವರು ಭರವಸೆ ವ್ಯಕ್ತಪಡಿಸಿದ್ದಾರೆ. ಶಿರಾಳಕೊಪ್ಪದಲ್ಲಿ ಖೇಲೋ ಇಂಡಿಯಾ ಒಳಾಂಗಣ ಕ್ರೀಡಾಂಗಣವು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. Shivamogga ನಗರದ ಸಹ್ಯಾದ್ರಿ ಕಾಲೇಜ್ ಆವರಣದಲ್ಲಿ ಮಲ್ಟಿಪರ್ಪಸ್ ಇಂಡೋರ್ ಕ್ರೀಡಾಂಗಣ ನಿರ್ಮಾಣಕ್ಕೆ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ಕಾಮಗಾರಿ ಕೊನೆಯ ಹಂತದಲ್ಲಿದೆ. ನೆಹರು ಸ್ಟೇಡಿಯಂ. Shivamogga ಲೋಕಸಭಾ ಕ್ಷೇತ್ರದ ಸಂಸದ ಶ್ರೀ ಬಿವೈ Raghavendra ಅವರಿಗೆ ಯುವಜನರ ಬಗ್ಗೆ ಅಪಾರ ಕಾಳಜಿ. ಅವರಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ಅವರು ಸದಾ ಯೋಚಿಸುತ್ತಾರೆ. Shivamogga ನಗರದಲ್ಲಿ ಅತ್ಯಂತ ಪ್ರಸಿದ್ಧವಾದ ಈ ಐತಿಹಾಸಿಕ ನೆಹರು ಮೈದಾನಕ್ಕೆ ಅವರು ಆಧುನಿಕ ಸ್ಪರ್ಶ ಒದಗಿಸಿ ಒಟ್ಟು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಸೌಲಭ್ಯಗಳನ್ನು ಒಳಗೊಂಡ ಒಳಾಂಗಣ ಕ್ರೀಡಾಂಗಣ ಸಜ್ಜುಗೊಳ್ಳುವಂತೆ ನಿಗಾವಹಿಸಿದ್ದಾರೆ. ಈ ಮೈದಾನದಲ್ಲಿ ನಾಲ್ಕು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ನಿರ್ಮಿಸಲಾಗಿದೆ. ಫುಟ್ಬಾಲ್ ಮತ್ತು ವಾಲಿಬಾಲ್ಗೆ ಪ್ರತ್ಯೇಕ ಕೋರ್ಟ್ಗಳೂ ಇವೆ. ಈ ಮೈದಾನದಲ್ಲಿ ಎಂಟುನೂರು ಕ್ರೀಡಾಪ್ರೇಮಿಗಳು ಕುಳಿತು ವಿವಿಧ ಆಟಗಳನ್ನು ವೀಕ್ಷಿಸಿ ಮನಸ್ಸನ್ನು ಮುದಗೊಳಿಸಿಕೊಳ್ಳಬಹುದಾಗಿದೆ.